Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಇಡಿಯಪ್ಪ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಈ ಶ್ಯಾಮಿಗೆ ಮಾಡೋಕ್ಕೆಲ್ಲ ತುಂಬ ಕಷ್ಟ ಅಲ್ಲ, ಅರಿಬೇಕು, ಎಷ್ಟೋ ಕಾಯಿ ಹಾಕಬೇಕು, ಪುನಃ ಮಗ್ಚುದಂದ್ರೆ ಸಾಮಾನ್ಯದ ಕೆಲಸ ಎಲ್ಲ, ಆಮೇಲೆ ಒತ್ತಬೇಕು. ಶ್ಯಾಮಿಗೆ ಅಂದರೆ ತುಂಬ ದೊಡ್ಡ ಪ್ರಾಸೆಸ್ ಫ್ರೆಂಡ್ಸ್. ಇದು ನೋಡಿ, ಇಡಿಯಪ್ಪ ಅಷ್ಟು ಸುಲಭದಲ್ಲಿ ನಮಗೆ ಒಂದು 5 ನಿಮಿಷ ಎಲ್ಲ ಆಗಿಬಿಡುತ್ತೆ. 10 ನಿಮಿಷ ಬೇಯಿಸೋದು, ಹೆಚ್ಚು ಕೆಲಸವೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಇಡಿಯಪ್ಪ ಮಾಡಿ ಅದಕ್ಕೊಂದು ವೆಜಿಟೇಬಲ್ ಸ್ಟೂ ಮಾಡಿ ತೋರಿಸ್ತಾ ಇದ್ದೆ. ಹಿಂದಿನ ಕಾಲದಲ್ಲಿ ಪೊಟ್ಯಾಟೊ ಸ್ಟೂ ಅಲ್ಲಿ ಮಾಡ್ತಾ ಇದ್ರು ಫ್ರೆಂಡ್ಸ್. ಈಗೆಲ್ಲ ಎಲ್ಲರೂ ಆರೋಗ್ಯ ದೃಷ್ಟಿಯಿಂದ ಪೊಟ್ಯಾಟೊ ಬೇಕಂತಿಲ್ಲ, ಎಲ್ಲ ವೆಜಿಟೇಬಲ್ ಹಾಕಿ ಸಹ ಮಾಡಿದ್ರೆ ನಮಗಿನ್ನೂ ಹೈ ಕ್ಲಾಸ್ ಆರೋಗ್ಯಕ್ಕೆ ಸಹ ಒಳ್ಳೇದು. ಹಾಗೆ ವೆಜಿಟೇಬಲ್ ಸ್ಟೂ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನೋಡಿ, ಒಂದು ಲೋಟ ಅಕ್ಕಿ ಹಿಟ್ಟು ತಗೊಂಡಿದೆ, ಅದನ್ನೀಗ ಫಸ್ಟ್ ಹುರ್ಕೊಂಬ ಫ್ರೆಂಡ್ಸ್. ಭಾಳ ಸುಲಭ ಅಂದರೆ ಭಾಳ ಸುಲಭ ಫ್ರೆಂಡ್ಸ್. ಇದು ಮಾಡೋಕೆ ಒಂದು ನಿಮಿಷದ ಕೆಲಸ ಇದು. ಒಂಚೂರು ಅಕ್ಕಿ ಹಿಟ್ಟು ಹುರ್ಕೊಂಡ್ರೆ ಸರಿ. ಇದಕ್ಕೆ ಒಂದು ಲೋಟ ಹಿಟ್ಟು ತಗೊಂಡಿದ್ನಲ್ಲ, ಈಕೆ ಒಂದು ಹಿಡಿಯುವಷ್ಟು ಒಂದೂವರೆ ಅಂತೂ ಬೇಕಾಗ್ತದೆ. ನೋಡ್ಕೊಂಡು ಮಗ್ಚುವಾಗ ನೋಡುವ ಫ್ರೆಂಡ್ಸ್ ಎಷ್ಟು ಬೇಕಾಗ್ತದೆ ಹೇಳಿ ನೀರು. ಒಂಚೂರು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಲೋಟ ಅಕ್ಕಿ ಹಿಟ್ಟು ಹಾಕಿದೆ ಅಲ್ಲ, ಒಂದೂವರೆ ಹಾಕೊಂಬ. ಕೆಳಗಿಟ್ಕೊಂಬ ಇದನ್ನು. ಚೂರು ಚಪ್ಪ ಇದ್ರೊಳಗೆ ಒಂಚೂರು ವೆಜಿಟೇಬಲ್ ಸ್ಟೂ ಮಾಡುವ ಫ್ರೆಂಡ್ಸ್. ಒಂಚೂರು ಒಂದು ಟೇಬಲ್ ಚಮಚ ತುಪ್ಪ ಹಾಕೊಂಡಿದ್ದೆ, ನೀರುಳ್ಳಿ ಕತ್ತರಿಸಿದ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಈ ಹಸಿಮೆಣಸು, 1 ಇಂಚು ಶುಂಠಿ, ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಈ ಮಸಾಲೆ ಮೆಣಸು ಮತ್ತು ಶುಂಠಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಸುಮಾರು ಒಂದು ದೊಡ್ಡ ಕಡಿಕೆ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೆ. ಇದರದ್ದೊಂದು ಕಾಯಿ ಹಾಲು ತಗೊಂಡು ಬರ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ತರಕಾರಿ ನಾನು ಬೀನ್ಸು, ಬೀಟ್ರೂಟು, ಕಡಲೆ, ಕ್ಯಾರೆಟ್ ಇದಿಷ್ಟು ಹಾಕೊಂಡೆ ಫ್ರೆಂಡ್ಸ್. ಪೊಟ್ಯಾಟೊ ಹಾಕೊಂಡ್ರೆ ನಮಗೆಲ್ಲ ಒಳ್ಳೆ ಕೂಡ್ತದೆ ಫ್ರೆಂಡ್ಸ್. ಇದು ಪೊಟ್ಯಾಟೊ ಇಲ್ಲ, ನಾನು ಹಾಕಲಿಲ್ಲ, ಅದೇನು ತೊಂದರೆ ಇಲ್ಲ, ಅದು ಇಲ್ಲದಿದ್ದರೂ ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ ಫ್ರೆಂಡ್ಸ್. ಕಾಯಿ ಹಾಲು ಹಾಕೊಂಬ. ಕಾಯಿ ಹಾಲು ತಕೊಂಬಂದ್ರೆ ನಾವು ಖಾಲಿ ಪೊಟ್ಯಾಟೊ ಸ್ಟೂ ಮಾಡಿದರೆ ಫಸ್ಟ್ ಹಾಲು, ಎರಡನೇ ಹಾಲು, ಮೂರನೇ ಹಾಲು ಸಹ ತೆಗಿಲಕ್ಕೆ ಫ್ರೆಂಡ್ಸ್, ಅದೆಲ್ಲ ಹಿಡಿತದೆ. ಇದೀಗ ಇಷ್ಟ ಸರಿ ಆಯ್ತು ನೋಡಿ. ಕೊತ್ತಂಬರಿ ಸೊಪ್ಪು ಬೇವಿನೆಲ್ಲ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬಟಾಟೆ ಹಾಕಿದ್ರು ಸಹ ಒಳ್ಳೆ ಲಾಯಕ್ ಬಂದಿದೆ. ಇದನ್ನೊಂದು ಬೌಲ್ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟು ಹೆಲ್ದಿ ವೆಜಿಟೇಬಲ್ ಸ್ಟೂ ರೆಡಿಯಾಗಿದೆ. ಬೌಲ್ಗೆ ಹಾಕೊಂಬ.
ಒಂಚೂರು ತುಪ್ಪ ಹಚ್ಕೊಂಬ ಫ್ರೆಂಡ್ಸ್ ಈ ಟ್ರೇಗೆ. ಕಾಯ್ಕೊಂಬ ನೋಡಿ ಫ್ರೆಂಡ್ಸ್, ನಮಗೇನು ಶಾಮಿಗೆ ಹೊತ್ತು ಅದು ಬೇಕಂತ ಇಲ್ಲ, ಹೀಗೆ ಚಕ್ಲ ಹಚ್ಚೆಲ್ಲ ಒತ್ತಿ ಬಿಡ್ಲಕ್ಕೆ ಸುಲಭದಲ್ಲಿ. ಇದಕ್ಕೊಂದು ಹಾಕೊಂಬ ಫ್ರೆಂಡ್ಸ್, ಇದ್ರೊಳಗೆ ಇಟ್ಕೊಂಡು ಬಿಡುವ. ಬೇಗ ಒಂದು 15 ನಿಮಿಷ ಬೆಂದು ಬಿಡುತ್ತೆ ಫ್ರೆಂಡ್ಸ್. ಅಕ್ಕಿ ಶಾಮಿಗೆ ಕಣಗೆ ಗಂಟೆಗಟ್ಟಲೆ ಬೇಡ ಇದು. ಆಯಿತು ನೋಡು ಎಂತ ಐತೆ ಹೇಳಿ. ಫ್ರೆಂಡ್ಸ್, ಬೆಂದಿದೆ. ಇದನ್ನೀಗ ಪ್ಲೇಟಿಗೆ ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟೋ ಸುಲಭದಲ್ಲಿ 15 ನಿಮಿಷ ಆಗಿ ಹೋಯ್ತು ಫ್ರೆಂಡ್ಸ್. ಬೆಂದಾಯ್ತು ಸಹ, ಬೆಂದು ಸಹ ಆಯಿತು. ನಮಗೆ ಅಕ್ಕಿ ಶಾಮಿಗೆ, ರೆಗ್ಯುಲರ್ ಶಾಮಿಗೆ ಮಾಡಿ ಕಷ್ಟ ಆದವ್ರು ಖಂಡಿತ ಇದನ್ನು ಮಾಡ್ಕೊಳ್ಳೋಕೆ. ಹೀಗೆ ವೆಜಿಟೇಬಲ್ ಪೊಟ್ಯಾಟೊ ಸ್ಟೂ ಅಲ್ಲದೆ ಹೀಗೆ ವೆಜಿಟೇಬಲ್ ಸ್ಟೂ ಮಾಡಿ ನಮ್ಮ ಆರೋಗ್ಯಕ್ಕೆ ಸಹ ಒಳ್ಳೇದು ಫ್ರೆಂಡ್ಸ್. ನಮಗೆ ಹಾಗೆ ಹೇಳ್ತೇನೆ, ಬೆಳಿಗ್ಗೆ ಹೈ ಕ್ಲಾಸ್ ಆರೋಗ್ಯವಂತ ಬ್ರೇಕ್ಫಾಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಇದು ಖಂಡಿತ ನೀವು ಬೆಳಿಗ್ಗೆ ಒಂದು ದಿವಸ ಮಾಡಿ ಟ್ರೈ ಮಾಡಿ. ಹೀಗೆ ನಾನು ಕಡಲೆಕಾಳು ಹಾಕಿದೆ. ಕಡಲೆ ಬದಲು ಯಾವ ಕಾಳು ಬೇಕಾದ್ರೆ, ಯಾವ ಕಾಳು ಯಾರಿಗೆ ಇಷ್ಟೋ ಆ ಕಾಳು ಮಿಕ್ಸ್ ಮಾಡ್ಕೊಳ್ಳಕ್ಕೆ ಫ್ರೆಂಡ್ಸ್. ಪೊಟ್ಯಾಟೊ ಇಷ್ಟ ಆದವ್ರು ಒಂದು ಪೊಟ್ಯಾಟೊ ಹಾಕೊಳ್ಳಕ್ಕೆ ಅದಕ್ಕೆ. ಹಾಗೆ ಇದು ಶಾಮಿಗೆ ನೋಡಿ ಎಷ್ಟು ಲಾಯಕಾಗಿದೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಒಂದಕ್ಕೆ ಒಂದು ಲೋಟ ಅಕ್ಕಿ ಹಿಟ್ಟಿಗೆ 1.5 ನೀರು ಫ್ರೆಂಡ್ಸ್. ನಿಮ್ಗೆ ಇನ್ನೊಂಚೂರು ಗಟ್ಟಿ ಬೇಕಂದರೆ ಒಂದು ಕಾಲು ನೀರು ಹಾಕೊಂಡ್ರು ನಡೀತದೆ. ನೋಡಿ ಫ್ರೆಂಡ್ಸ್, ಇಷ್ಟು ಎಷ್ಟೋ ಸುಲಭವಾದ ಬ್ರೇಕ್ಫಾಸ್ಟ್, ಒಳ್ಳೆ ಹೆಲ್ದಿ ತಿಂಡಿ ಮಾಡಿ ತೋರಿಸಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.